ಸರ್, ಏನಾಯ್ತು?
ನಾನು ಮಧ್ಯಾಹ್ನದ ಹೊತ್ತಿಗೆ ಇಲ್ಲಿ ಕೋರ್ಟ್ ರಸ್ತೆಯಾಗಿ ಮನೆಗೆ ಹೋಗ್ಲಿಕ್ಕಂತ ಬರ್ತಾ ಇದ್ದೆ. ಈ ಕಾಮ ಜ್ಯುವೆಲರ್ಸ್ನ ಪಕ್ಕ ಸಾಧಾರಣ ಅಲ್ಲೇ ಒಂದು ನಡು ರಸ್ತೆಯಲ್ಲಿ ಒಮ್ನಿ ಕಾರು,
ಹ್ಮ್.
ಡ್ರೈವರ್ ಇಲ್ಲ, ಯಾರೂ ಇಲ್ಲ, ಅದರಲ್ಲಿ ನಿಂತಿತ್ತು.
ಹ್ಮ್.
ನಾನು ಅಭಿಯ ಇದು ಅಂತ ಹೇಳ್ತಾರೆ, ರಸ್ತೆ ತಡೆ ಆಗ್ತಿದೆ, ಹಿಂದೆ ಕೂಡ ತುಂಬ ವೆಹಿಕಲ್ ಇತ್ತು, ಹಾರ್ನ್ ಹಾಕಿದೆ.
ಹ್ಮ್.
ಅಷ್ಟಾಗುವಾಗ ಒಂದು ಒಳ್ಳೆಯ ಒಂದು ಹೈಟ್ ಒಂದು ಮನುಷ್ಯ, ನನಗೆ ಪರಿಚಯ ಇಲ್ಲ, ಅವರು ಬಂದು ನಿನ್ನ ಅಪ್ಪನ ರಸ್ತೆಯ, ನಿನ್ನ ಆದ ಇದು ಇದು ನನ್ನ ಖುಷಿ, ನಾನು ಇಡ್ತೇನೆ, ಹಾಗೆ ಹೀಗೆ ಅಂತೇಳಿ ಸುಮಾರು ಬೈದರು ಪಬ್ಲಿಕ್ಕಲ್ಲಿ.
ಹ್ಮ್. ಹ್ಮ್. ಹ್ಮ್.
ಬೈದಕ್ಕೆ ನಾನು ಹೇಳಿದೆ, ನಿಮ್ಮದು ಯಾರ್ದು ಅಪ್ಪ ಅಂತ, ನಾನು ನಿನ್ನ ಅಪ್ಪಂದು ಸಣ್ಣ ರಸ್ತೆ, ನೀವು ಗಾಡಿ ತೆಗೀರಿ, ನಮಗೆ ಹೋಗೋರಿಗೆ ದಾರಿ ಮಾಡಿಕೊಡಿ ಅಂತ ಹೇಳಿದೆ. ಹೇಳಿದಾಗ ಮತ್ತೆ ವಾಪಸ್ಸು ಗಾಡಿಯಿಂದ ಹೊರಗೆ ಬಂದು ಬೇಡದೆಲ್ಲ ಬೈದರು, ಬೇಡದೆಲ್ಲ ಬೈಯೋದು, ನಿನ್ನನ್ನು ಕೊಲ್ತೇನೆ, ಅದು ಇದು ಸುಮಾರು ಬೆದರಿಕೆ ಎಲ್ಲ ಹಾಕಿದರು. ನಾನು ನಾನು ತಿಳ್ಕೊಂಡೆ ಮನುಷ್ಯ ಮೋಸ್ಟ್ಲಿ ಕುಡ್ದಿರ್ಬೋದು ಆ ಥರ ಅಂಥೇಳಿ ತಿಳ್ಕೊಂಡೆ. ತಿಳ್ಕೊಂಡು ಮತ್ತೆ ಸೊ ಒಮ್ನಿಗೆ ಅವ್ರಿಗೆ ಕೂತು ವಾಪಸ್ ಅವರಿಗೆ ಬಂದು ಏಕ್ದಮ್ ಕೆಟ್ಟ ಭಾಷೆಯಲ್ಲಿ ನನ್ನ ತಾಯಿಗೆಲ್ಲ ಹೇಳಲಿಕ್ಕೆ ಶುರು ಮಾಡಿದ. ನನಗೆ ಅವರು ಯಾರು ಅಂತೂ ಗೊತ್ತಿಲ್ಲ. ಅದು ನನಗೆ ಬೇಜಾರಾಯಿತು, ಅದು ಸಿಟ್ಟು ಬಂತು. ಈಗ ನಾನು ಪಬ್ಲಿಕಲ್ಲಿ ಕೇಳ್ತೇನೆ, ನಿಮ್ಮ ನಿಮ್ಮ ತಾಯಿಗೆ ಬೈದರೆ ನೀವೇನು ನಗ ನಗಾಡಿಕೊಂಡು ಕೂತ್ಕೊಳ್ತೀರಾ? ಅಲ್ಲ, ಅವನ ಹೇಳಿದ ಮಾತಿನ ಚಂದವನ್ನು ಕೇಳಿ ಕೂತ್ಕೊಳ್ತೀರಾ? ನಾನು ಹೋದೆ ಹತ್ತಿರವಾಗಿ ಅವನ ಹತ್ರ, ಹತ್ತಿರ ಕಾರ್ ಹತ್ರ ಹೋಗಿ, ನನಗೆ ನೀನು ಯಾರೇ ಆಗಿರು ನಿನ್ನ ತಾಯಿಯ ಬಗ್ಗೆ ಇಂಥ ಕೆಟ್ಟ ಮಾತು ಮಾತಾಡಬಾರ್ದು ಅಂತ ಹೇಳುವಾಗ ತೆಗೆದು ಸೀಟ್ನಿಂದ ತೆಗೆದು ಕುತ್ತಿದ್ದು ಕುತ್ತಿದ್ದು ನಾನು ಏನೋ ನೋಡಿದ ಕಾರಣ ನಾನು ಕೈ ಅಡ್ಡ ಇಟ್ಟೆ, ಇಲ್ಲದ್ರೆ ನನ್ನ ಕುತ್ತಿಗೆಗೆ ಅಥವಾ ಎದೆಗೆ ಬೀಳುವಂಥ ಪೆಟ್ಟದು. ಯಾರು ಮನುಷ್ಯ ಯಾರು ಏನು ನಂಗೆ ಗೊತ್ತಿಲ್ಲ ಎಲ್ಲಿ ತನಕ. ಈಗ ಈಗ ನೋಡುವಾಗ ಗೊತ್ತಾಗ್ತಾ ಉಂಟು, ಯಾರೋ ಇಲ್ಲಿ ಇದು ಊರ ಮಲ್ನ ಸೈಡ್ನ ಮನುಷ್ಯ ಅಂತೆ ಅವನು, ಮತ್ತು ಏನೋ ಸ್ವಲ್ಪ ಮಾನಸಿಕವಾಗಿ ಸರಿ ಇಲ್ಲವ ಇಂಥದ್ದು ಆ ಥರದ್ದು ಭಾವನೆಗಳು ಬರ್ತಾ ಉಂಟು. ಏನೇ ಇರಲಿ, ಬಟ್ ಅದು ಮಾಡಿದ್ದು ಮಾತ್ರ ದೊಡ್ಡ ತಪ್ಪು. ಗಾಡಿಯಲ್ಲಿ ಚೂರಿ ಚಾಕು ಹಿಡ್ಕೊಂಡು ಹೋಗಿ ಕೋಪ ಮುಂಗೋಪ ಏನಿದ್ರು ಕೂಡ ತಿವಿದು ನಮ್ಮ ಒಂದು ಸಂಸ್ಕೃತಿ ಅಲ್ಲ ಅದು. ಅಪ್ಪ ಅಮ್ಮನಿಗೆ ಬೈದದ್ದು ಅದು ಕೂಡ ನಮ್ಮ ಸಂಸ್ಕೃತಿ ಅಲ್ಲ. ಈಗ ಅವರು ಮಾತಾಡಿದ್ದಕ್ಕೆ ನನ್ನ ಬಾಯಲ್ಲಿ ಏನಾದ್ರು ಮಾತು ಬಂದಿರ್ಬೋದು ಅಷ್ಟೇ ಅಲ್ಲದೆ, ಆ ಥರ ಸಹಜವಾಗಿ ಯಾರಿಗಾದರೂ ಅಷ್ಟೇ ಸುಮ್ಮನೆ ಕೇಳಿಕೊಂಡು ಮಹಾತ್ಮ ಗಾಂಧಿ ಹೇಳುವಾಗ ಒಂದೇ ಕೆನ್ನೆ ಕೊಡೋದು ಎರಡು ಕೆನ್ನೆ ಕೊಡೋ ಕಾಲ ಹೋಗಿದೆ ಈಗ. ಯಾರು ಕೂಡ ಅಂಥ ತಾಳ್ಮೆಯವರು ಇಲ್ಲ ಈಗಿನ ಕಾಲದಲ್ಲಿ. ಅದು ಕೂಡ ನಮ್ಮನ್ನು ಸಾಕಿ ಬೆಳೆಸಿದ ತಂದೆ ತಾಯಿಗಳಿಗೆ ಕೆಟ್ಟ ಮಾತಂತ ಹೇಳಿದರೆ ಸಹಿಸುವ ಶಕ್ತಿ ಈಗಿನ ಮಕ್ಕಳಲ್ಲಿ ಇಲ್ಲ ಅಷ್ಟೇ. ನನಗೆ
ನೀವು ಅಂದ್ರೆ ಕಾರಣ ನೀವು ಹೊರಗಡೆ ಇದ್ದೀರಿ, ಅವರು ಒಳಗಡೆ ನಿಂತಿದ್ರು.
ಅವರು ಗಾಡಿ ಅಲ್ಲ, ನಾನು ನನ್ನ ಕಾರಲ್ಲಿದ್ದೆ, ಅವರು ಅವರ ಕಾರಲ್ಲಿ ಕಾರಲ್ಲಿ ಇರಲಿಲ್ಲ ಆ್ಯಕ್ಚುಲಿ. ತುಂಬ ಹೊತ್ತೊಂದು ಕಾಲು ಗಂಟೆ ತನಕ ಹಾರ್ನ್ ಹಾಕಿ ಇಲ್ಲಿ ಕ್ಯೂ ಆದ ಮೇಲೆ ನಂತರ ಎಲ್ಲಿಂದ ಬಂದರು ಅವರು, ಎಲ್ಲಿಂದ ಬಂದರು ಏನು ಗೊತ್ತಿಲ್ಲ. ಒಳ್ಳೆ ಹೈಟ್ ಇದ್ದ ಮನುಷ್ಯ ಹಾಗೆ ಬಂದು ಮತ್ತೆ ಅಂದರೆ ಎಂತ ಹೇಳ್ತಾರೆ, ಒಂದು ಆ ಗುತ್ತಿನ ಸ್ಟೈಲ ಅಥವಾ ಈ ಸ್ಟೈಲ ಒಂದು ಆ ಥರ ಮಾಡಿಕೊಂಡು.
ಯಾವುದು ಕಾರ್ ಯಾವುದು ಕಾರ್ ಯಾವುದು ಅವರದ್ದು?
ಹಾಂ, ಓಮ್ನಿ ಓಮ್ನಿ.
ಒಂದು ಒಂದು ಯಾವ?
ನಾನು ಯಾರು ಅಂತ ನೋಡಲಿಕ್ಕೆ ಹೀಗೆ ತಿರುಗುವಾಗ ಕಾರಲ್ಲಿ ನೋಡಿದ್ದೇನೆ ಚಾಕು, ಬಟ್ ಅದೇ ಚಾಕು ನನ್ನ ಎದೆಗೆ ಹಾಕಲಿಕ್ಕೆ ಬರ್ತಾರಂತ ನಂಗೆ ಗೊತ್ತಿರಲಿಲ್ಲ.
ಹ್ಮ್. ಅಂದ್ರೆ ಉದ್ದ ಎಲ್ಲಿಂದ ಚೂರಿಯನ್ನು ತೆಗೆದ್ರು? ಕಾರ್ನ ಒಳಗಡೆಯಿಂದ ನಿಮಗೆ ಡ್ರೈವಿಂಗ್ ಸೀಟ್ ಲೆಫ್ಟ್ ಸೈಡ್
ಡ್ರೈವಿಂಗ್ ಸೀಟಿಲ್ಲೇ ಅಲ್ಲ, ಲೆಫ್ಟ್ ಸೈಡಲ್ಲಿ ಇತ್ತು, ಗೇರ್ ಹತ್ರ ನೋಡಿದ್ದೇನೆ ನಾನು.
ಅಲ್ಲಿಂದ ತೆಗೆದು.
ತೆಗೆದು ಒಂದು ಕುತ್ತಿದೆ ಇದು ನನ್ನ ಸಣ್ಣ ಒಂದು ಎರಡು ಎರಡೂವರೆ ಮೂರು ಇಂಚು ಒಳಗೆ ಹೋಗಿದೆ ನನ್ನ ಕೈಯೊಳಗೆ.
ಹ್ಮ್
ತುಂಬ ರಕ್ತಸ್ರಾವ ಆಯ್ತು ಅಲ್ಲಿ. ಮತ್ತು ಅಲ್ಲಿ ಯಾರು ಇದ್ದವರು ಆಸ್ಪತ್ರೆಗೆ ಬಿಟ್ಟರು.
ಹಾ.
ಈಗ ಇಲ್ಲಿ ಆ್ಯಕ್ಚುಲಿ ಇಲ್ಲಿಂದ ಇಡೀ ಕೈ ಇಲ್ಲಿಂದ ಲೆಫ್ಟ್ ರೈಟ್ ಸೈಡ್ ಫುಲ್ ಕೈ ಈಗ ನಮ್ನೆಸ್ ಆಗಿ ಈಗ ಅದು ಕೂಡ ಒಂದು ಹೆದರಿಕೆ ಸರಿಗಿದೆ.
ಹ್ಮ್
ಡಾಕ್ಟರ್ ಆಗ ಹೇಳಿದರು, ಇದು ಲಿಟ್ಲ್ ಫಿಂಗರ್ ಮತ್ತು ರಿಂಗ್ ಫಿಂಗರ್ ಇದು ಸೆನ್ಸೇಷನ್, ಇದು ನರ್ವ್ ಡ್ಯಾಮೇಜ್ ಆಗಿದೆ, ರಪ್ಚರ್ ಆಗಿದೆ ಅಂತೇಳಿ.
ಹ್ಮ್ ಹ್ಮ್
ಸೊ ಅದು ನಾನು ರೈಟ್ ಹ್ಯಾಂಡರ್, ಎರಡು ಬೆರಳಿದ್ದು ಹೋಯಿತು ಅಂತ ಹೇಳಿದರೆ
ಹ್ಮ್ ಹ್ಮ್
ಗೊತ್ತಿಲ್ಲ, ದೇವರೇನು ಮಾಡಲಿಕ್ಕಿಲ್ಲ, ಚೆನ್ನಾಗಿ ಆಗ್ಬೋದು.
ಹ್ಮ್ ಓಕೆ.
ಬಟ್ ಈ ಮಾಧ್ಯಮದ ಮೂಲಕ ನಾನು ಹೇಳ್ತೇನೆ, ಯಾರೇ ಇರಲಿ ಈ ಚೂರಿ ಚಾಕು ಗಾಡಿ ಹಿಡ್ಕೊಂಡು ಯಾವ ಕೋಪ ಬಂದರೂ ಏನು ಮಾಡಿದರೂ ಕೂಡ ಅವರವರ ಮನೆಯಲ್ಲಿ ತೋರಿಸಲಿ. ದಾರಿ ಹೋಕರ ಮೇಲೆ ಇವರ ಮೇಲೆ ತೋರಿಸುವಂಥದ್ದು ಅದು ಆ್ಯಕ್ಚುಲಿ ಅಕ್ಷಮ್ಯ ಅಪರಾಧ. ಆ ಥರದ್ದು ಆಗದಾಗೆ ಒಂದು ಮನವಿ ಮಾಡ್ತೇನೆ ನಾನು. ಯಾರಿಗೆ ಬೇಕಾದರೂ ಕೂಡ ಹೇಳೋದಷ್ಟೇ, ಆ ಥರ ಆಗದಾಗೆ ನೋಡಿಕೊಳ್ಳಿ.
ಓಕೆ.
A B G English medium school, Alambada, Bannur. ರಾಷ್ಟ್ರ, ಪರಿಸರ, ಮಾನವೀಯತೆಯ ಜಾಗೃತಿಯೊಂದಿಗೆ ಮೌಲ್ಯಯುತ ಶಿಕ್ಷಣ. ಪುತ್ತೂರು ನಗರದಿಂದ ಕೇವಲ ಮೂರು ಕಿಲೋಮೀಟರ್ ದೂರದಲ್ಲಿ ಸ್ವಚ್ಛ ಸುಂದರ ಕ್ಯಾಂಪಸ್. ಪ್ರತಿ ಮಗುವಿನೆಡೆಗೆ ವೈಯಕ್ತಿಕ ಗಮನದೊಂದಿಗೆ ಸರ್ವತೋಮುಖ ಪ್ರಗತಿಯ ಖಾತ್ರಿ. ನಮ್ಮ ವಿಶೇಷತೆಗಳು: ಶಿಶು ಕೇಂದ್ರಿತ ಶಿಕ್ಷಣ, ಒತ್ತಡರಹಿತ ಕಲಿಕೆ, ಸಮಾಜದ ವಾಸ್ತವಿಕತೆಯ ಅರಿವಿನೊಂದಿಗೆ ಮಕ್ಕಳ ಆತ್ಮವಿಶ್ವಾಸ ವೃದ್ಧಿ, ರಾಷ್ಟ್ರೀಯ ಮೌಲ್ಯಗಳ ಪರಿಚಯ, ಶಾಲೆಯಲ್ಲಿ ಶುಚಿ ರುಚಿಯಾದ ಆಹಾರದ ವ್ಯವಸ್ಥೆ, ಶಾಲಾ ವಾಹನ ಸೌಲಭ್ಯ, ಪ್ರಿ ಕೆಜಿ, ಎಲ್ಕೆಜಿ, ಯುಕೆಜಿ ಹಾಗೂ ಒಂದರಿಂದ ನಾಲ್ಕನೇ ತರಗತಿವರೆಗೆ ಪ್ರವೇಶಾತಿ ಆರಂಭಗೊಂಡಿದೆ. ಬನ್ನಿ, ನಿಮ್ಮ ಮಕ್ಕಳನ್ನ ಭಾರತೀಯ ಮೌಲ್ಯಗಳನ್ನ ಹೊಂದಿರುವ ಪರಿಪೂರ್ಣ ವ್ಯಕ್ತಿಗಳನ್ನಾಗಿ ರೂಪಿಸಿ. ಸಂಪರ್ಕಿಸಿ A B G English Medium School, a unit of A B G Educational and Charitable Trust, Alambuda, Krishnanagar, Bannur, Puttur, Dakshina Kannada five seven four two zero three. Mobile seven double three eight zero eight five nine eight three, nine double four eight four eight five nine eight three. Email A B G school Puttur at Gmail dot com. Web W W dot A B G school dot in.